ಬಂದವರಿಗೆ ನಮಸ್ತೆ. ಇದು ಪಂದ್ರ ನಂಬರ್ ತಳಿಯಾಗಿದ್ದು, ಇದನ್ನು ಜನವರಿ ತಿಂಗಳಲ್ಲಿ ನಾಟಿ ಮಾಡಿದಂಥದ್ದು. ಇವ ಇವತ್ತಿಗೆ ಇದು ಏಳು ತಿಂಗಳ ಕಂಪ್ಲೀಟ್ ಆಗಿದೆ. ಇನ್ನೊಂದು ತಿಂಗಳಲ್ಲಿ ಹಾರ್ವೆಸ್ಟಿಂಗ್ ಕೂಡ ಬರುವಂಥದ್ದು. ಈ ತೋಟ ಬೆಳಗಾವಿ ಜಿಲ್ಲೆ ಇಸ್ಲಾಂಪುರ ಗ್ರಾಮದಲ್ಲಿ ಪ್ಲಾಂಟೇಶನ್ ಆದಂಥದ್ದು. ಟೋಟಲ್ಲು ಹದಿನಾಲ್ಕು ನೂರು ಸಸಿಗಳನ್ನ ಅವರು ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಅದೇ ರೀತಿ ನಾವು ಸಪ್ಲೈ ಕೂಡ, ಹೋಮ್ ಡೆಲಿವರಿ ಕೂಡ ಕೊಟ್ಟಿದ್ವಿ. ಮೇಜರಾಗಿ ಯಾವುದೇ ರೀತಿ ವೈರಸ್ ಡಿಸೀಸ್ ಏನೂ ಬಂದಿರಲಿಲ್ಲ. ಏಪ್ರಿಲಲ್ಲಿ ಮಿಲಿಬಗ್ಸ್ ಅಟ್ಯಾಕ್ ಆದಂಥ ಒಂದು ಎರಡು ಗಿಡಗಳು ಇಷ್ಟಷ್ಟೇ ಇದ್ವು. ಅದನ್ನು ನಾವು ರಿಮೂವ್ ಮಾಡೋಕ್ಕೆ ಹೇಳ್ದಾಗ ಹೇಳಿದ್ವಿ. ಅದರ ಅದೇ ಪ್ರಕಾರ ಕಸ್ಟಮರ್ ಕೂಡ ರಿಮೂವ್ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿ ರೋಗ ಲಕ್ಷಣಗಳು ಮತ್ತು ಸ್ಪ್ರೆಡ್ ಆಗಿಲ್ಲ. ಬೇರೆ ಡಿಸೀಸ್ ಕೂಡ ಯಾವುದೂ ಕಂಡು ಬಂದಿಲ್ಲ. ನಾವು ವಾಟ್ಸಪ್ ಮುಖಾಂತರ ಅವ್ರಿಗೆ ಹಂತ ಹಂತವಾಗಿ ಸಲಹೆಗಳನ್ನ ಕೊಡ್ತಾ ಇದ್ವಿ. ಅದೇ ಪ್ರಕಾರ ಅವರು ಮೇಂಟೈನ್ ಕೂಡ ಮಾಡಿದ್ದಾರೆ. ಈ ತೋಟದಲ್ಲಿ ಮೇಲ್ ಪರ್ಸೆಂಟೇಜ್ ಅಂದರೆ ಗಂಡು ಗಿಡಗಳ ಸಂಖ್ಯೆ ತುಂಬ ಕಡಿಮೆ ಇದ್ದು, ಒಳ್ಳೆಯ ಫ್ಲವರಿಂಗ್, ಆಮೇಲೆ ನೋಡ್ಬೋದು ನೀವು ಒಳ್ಳೆ ಕಾಯಿಗಳು ಕೂಡ ಬಂದಿದೆ. ಮತ್ತು ಸಸಿ ಬೇಕಾದಲ್ಲಿ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು all over Karnataka supply service ಕೂಡ ಇದೆ ನಮ್ಮದು. Thank you.